ಸೊ ನಾನು ಬಿಗ್ ಬಾಸ್ ಜರ್ನಿಗೆ ಒಪ್ಕೊಳ್ಳೋಕ್ಕೆ ಮೂಲ ಮೂಲ ಕಾರಣ, ಮೂಲ ಪುಷು, ನನ್ನ ಫುಲ್ ರೆಡಿ ಮಾಡಿದ್ದು ಬಿಗ್ ಬಾಸಿಗೆ ನೀನು ಹೋಗಲೇಬೇಕು ಅಂತ ಹೇಳಿದ್ದವರು ಆ ಏಕೈಕ ವ್ಯಕ್ತಿ. ಸ್ಟಾರ್ಟಿಂಗಲ್ಲಿ ನೀನು ಹೋಗು ಸಂಗಿ, ನೀನು ಹೋಗಬೇಕು ಅಂತ ಹೇಳಿದವರು ಇಲ್ಲಿದ್ದಾರೆ ನನ್ನ ಜೊತೆ. ಅದು ಯಾರು ಅಂದರೆ ನನ್ನ ಫೇವ್ರೆಟ್ ಸುಚ್ಚಿ. ಹಾಯ್
Hi.
Suchi. So ಇಲ್ವಾ ಇಲ್ವಾ ಇಲ್ಲಿ ಇಲ್ಲಿ ಇಲ್ವಾ ಇಲ್ವಾ. ಸೊ ನನ್ನ ಫೇವ್ರೆಟ್, ನನ್ನ ಸೆಕೆಂಡ್ ಮಾಮ್ ಅಂತಲೇ ಹೇಳ್ಬೋದು ಸುಚ್ಚಿ. ಸೊ ನಾನು ಗೆದ್ದಾಗ ತುಂಬ ಖುಷಿ ಪಟ್ಟಿರುವಂಥ ಅದಕ್ಕೆ ತುಂಬ ನಗ್ನಗ್ತಾ ಅದನ್ನ ರಿಸೀವ್ ಮಾಡಿದ್ರು. ನಂತರನೇ
Yes.
ಆನಂದ ಬಾಷ್ಪ ಹರಿತಾ ಇತ್ತು ಅವಾಗ.
ಬಾಷ್ಪ.
So she has supported me throughout the journey and ನನ್ನ ಮೋಸ್ಟ್ ಫೇವ್ರೆಟ್ ಅತ್ತಿಗೆ, ನನ್ನ ನನ್ನ ಅಕ್ಕ, ನನ್ನ ತಾಯಿ ಎಲ್ಲ. Because through out ನಾನು ಎಷ್ಟು ಒಳಗೆ ಮನೆಗಡೆ ಮನೆ ಒಳಗೆ ನೋಡಿದ್ರು ನೀವು ನಾನು ಏನೇನು ಫೇಸ್ ಮಾಡಿದ್ನೋ ಅದೇ ಥರ she has been facing everything ಇಲ್ಲಿ. ಆ್ಯಂಡ್ ಅನ್ಕಂಡೀಷ್ನಲಿ ನನ್ನ ಥ್ರೂ ಔಟ್ ಸಪೋರ್ಟ್ ಮಾಡ್ಕೊಂಡು ಬಂದಿದ್ರು. ಆ್ಯಂಡ್ ನನ್ನ ನಂದು ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಅವರೇ ಮಾಡ್ತಾಯಿದ್ರು. ನಿಮ್ಮನ್ನ ಎಲ್ಲ ಅವರು ರೀಚ್ ಔಟ್ ಮಾಡಿದ್ದಾರೆ ಆ್ಯಂಡ್ ಎಲ್ಲರನ್ನ ಕನೆಕ್ಟ್ ಮಾಡಿದ್ದಾರೆ. ಇದುವರೆಗೂ ನಾನು ಯಾವತ್ತೂ ಮಾಡೋಕ್ಕಾಗಿರಲಿಲ್ಲ ಇದನ್ನೆಲ್ಲ. ಅದನ್ನ ಎಲ್ಲ ಇದೆಲ್ಲ ಪಾಸಿಬಲ್ ಆಗಿದೆ ಇವರಿಂದ. So I am literally thankful to you. I am too lucky.
Too lucky to have you too.
So
ಎಲ್ಲ ಎಲ್ಲ ಜನತೆಗೆ ಯಾರ್ಯಾರು ಫ್ಯಾನ್ಸ್ ಇದ್ದೀರಾ, ಫ್ಯಾಮಿಲಿ ಆಗಿದ್ದೀರಾ ಇವಾಗ ಆ್ಯಕ್ಚುಲಿ ಹೇಳಬೇಕು ಅನ್ನೋಂಗಿದ್ರೆ, ಸೊ ಎಲ್ಲರಿಗೂ ತುಂಬ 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 thank you. Ups and downs ಎಲ್ಲದರಲ್ಲೂ ನೀವು ಜೊತೇಲಿದ್ರಿ, ಎಲ್ಲದಕ್ಕೂ ಸಪೋರ್ಟ್ ಮಾಡಿರಿ. ಮ್ಯಾಮ್ ನಾವಿದ್ದೀವಿ, ಯೋಚನೆ ಮಾಡಬೇಡಿ, ನಾವಿದ್ದೀವಿ ಅಂತ ಪ್ರತಿಯೊಂದು ಮೆಸೇಜು ನಾನು ಓದಿದ್ದೀನಿ. ಆ್ಯಂಡ್ ಎಲ್ಲರಿಗೂ thank you ಹೇಳ್ತೀನಿ. And thank you so much for everyone.
so ಈ ಇಡೀ ಜರ್ನಿಲಿ ಅಫ್ಕೋರ್ಸ್ ನನ್ಗೆ ಅತ್ತಿಗೆ ಇದ್ರು, ಅತ್ತಿಗೆಗೆ ನೀವೆಲ್ಲ ಇದ್ರ. ಸೊ ನೀವೆಲ್ಲ ನನ್ನ ಅತ್ತಿಗೆನ ನೋಡ್ಕೊಳ್ಳೋದಕ್ಕೆ thank you so much. ಈ ಅನ್ಕಂಡೀಷ್ನಲ್ ಲವ್ ಇದನ್ನ ನಾನು ಯಾವತ್ತೂ ಎಂದೆಂದಿಗೂ ನೆನ್ಪಿಟ್ಕೊಳ್ತೀನಿ. I have lot of gratitude for everything you have done. And ನನ್ನ ಅತ್ತಿಗೆಗೆ ಇಷ್ಟು ಪ್ರೀತಿ ತೋರಿಸೋದಕ್ಕೋಸ್ಕರ thank you so much. ಇನ್ನೊಬ್ರಿದ್ದಾರೆ, ಯಾರಿರ್ಬೋದು ಯಾರಿರ್ಬೋದು ನೆನ್ಪು ಮಾಡ್ಸೋಕ್ಕೆ ಒಂದು ಇಂಡಿಕೇಶನ್ ಕೊಡ್ಲಾ? ಯಾರಿರ್ಬೋದು? ನನಗೆ ಕಮೆಂಟ್ಸ್ ಬರ್ತಿಲ್ಲ, ಬೇಜಾರಾಗ್ತಾ ಇದೆ. ಯಾಕೆ ಇನ್ಸ್ಟಾಗ್ರಾಮ್ ಇಷ್ಟೆಲ್ಲ ಚೇಂಜ್ ಆಗ್ತೀರಾ? ಓ ಓಕೆ, ಓ ಇವಾಗ ಬರ್ತದೆ. ಓ ಇಲ್ಲಿ ಬರ್ತದೆ ಕಮೆಂಟ್ಸು. ಸೊ ಹ್ಞೂ ಯಾರಿರ್ಬೋದು? ಆ ಲಕ್ಷ್ಮೀ ಕೆ ಅವರು ಕರೆಕ್ಟಾಗಿ ಗೆಸ್ ಮಾಡಿದ್ದಾರೆ. ಇನ್ಯಾರಿದ್ದಾರೆ? I am black lover ಅಣ್ಣ ಅಂತ ಹೇಳಿದ್ದಾರೆ. Sangu S B two ಯೊಬ್ರೋ ಅಂತ ಹೇಳಿದ್ದಾರೆ. ಇನ್ನೊಬ್ಬರು ಅಮ್ಮ ಅಂತ ಹೇಳಿದ್ದಾರೆ. ಧನು ಅವರು ನಿಮ್ಮಮ್ಮ ಅಂತ ಹೇಳಿದ್ದಾರೆ. ನಮ್ಮಣ್ಣ ಬಂದು ಗ್ಯಾಪಲ್ಲಿ ಲವ್ you all ಅಂತವನೇ.
ಓಕೆ, ಸೊ ಅದು ಯಾರು ಅಂದರೆ ಇವನು. <laughs> ಸೊ
ಹೇಗಿದ್ದೀರಾ?
ನನ್ನ ಥ್ರೂ ಔಟ್ ಯುನೋ ಒನ್ ಪಾಯಿಂಟಲ್ಲಿ ಲೈಕ್ ಲಿಟ್ರಲಿ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಸೂಪರ್ ಸೂಪರ್ ಆಗಿರೋ ಕಂಟೆಂಟ್ಸ್ ಬರ್ತಿತ್ತು. ಅಲ್ಲಿ ಎ ಐ ಇಮೇಜಸ್ ಆಗಿರ್ಬೋದು, ಅದೆಲ್ಲ ಮಾಡಿದ್ದು ಇವನು ಮಾತ್ರ ಅಲ್ಲ, ಅದು ಇವನ್ ಮಾತ್ರ ಅಲ್ಲ, ಅದನ್ನ ನಾನೇ ಹೇಳ್ಕೊಟ್ಟಿರೋದು ಅವನಿಗೆ. ಚಿಕ್ಕ ವಯಸ್ಸಿಂದ ಅವನಿಗೆ ಹೇಗೆ ಮಾಡೋದಂತೆಲ್ಲ ಹೇಳ್ಕೊಡ್ತಾ ಇರ್ತಿದ್ದೆ. ಎಟ್ ಲಾಸ್ಟ್ ನಾನು ಅದನ್ನ ಅಪ್ಲೈ ಮಾಡಿಬಿಟ್ಟು ತುಂಬ ಕರೆಕ್ಟಾಗಿ ಕರೆಕ್ಟ್ ಸಮಯದಲ್ಲಿ ಯೂಸ್ ಮಾಡಿದ್ದಾನೆ ಅವನು. ಅವನಿಗೆ ನಾನು ಕೊಟ್ಟೆ ಹೇಳ್ಕೊಟ್ಟಿರೋಂಥ ಟ್ಯಾಲೆಂಟ್ನ. ಸೊ ಏನೇ ಹೇಳಕ್ಕೆ ಇಷ್ಟಪಡ್ತೀರಾ ಸಂತೋಷ್ ಅವರೇ?
ಸಂಗೀತ ಸಿಕ್ಕಾಪಟ್ಟೆ ಸ್ಮಾರ್ಟು. ನಾನು ಒಳ್ಳೆ ಹುಡುಗ, ನನಗೇನು ಗೊತ್ತಿಲ್ಲ.
ಇದಕ್ಕೆ ಕರ್ಕೊಂಬರಲ್ಲ ಲೈವ್.